ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸರ್ವಸಾಹೂಣಂ. ಅರ್ಹಂತರಿಗೆ ನಮಸ್ಕಾರ, ಸಿದ್ಧರಿಗೆ ನಮಸ್ಕಾರ, ಆಚಾರ್ಯರಿಗೆ ನಮಸ್ಕಾರ, ಉಪಾಧ್ಯಾಯರಿಗೆ ನಮಸ್ಕಾರ, ಲೋಕದ ಸರ್ವ ಸಾಧುಗಳಿಗೆ ನಮಸ್ಕಾರ. ಎಲ್ಲರಿಗೂ ಮಹಾವೀರ ಜಯಂತಿಯ ಶುಭಾಶಯಗಳು. ಜೈನ ಧರ್ಮವು 23ನೇ ತೀರ್ಥಂಕರರಾದ ಭಗವಾನ್ ಪಾರ್ಶ್ವನಾಥರಿಂದ ಸ್ಥಾಪಿತವಾಯಿತು ಎಂಬುದು ಐತಿಹಾಸಿಕ ಸತ್ಯ. ಪಾರ್ಶ್ವನಾಥರಿಂದ ಸ್ಥಾಪಿತವಾದ ಈ ಧರ್ಮವನ್ನು ಪ್ರವರ್ಧಮಾನಕ್ಕೆ ತಂದ ಕೀರ್ತಿ 24ನೇ ತೀರ್ಥಂಕರರಾದ ಭಗವಾನ್ ಮಹಾವೀರರಿಗೆ ಸಲ್ಲುತ್ತದೆ. ಭಗವಾನ್ ಮಹಾವೀರರು ಕ್ರಿಸ್ತಪೂರ್ವ 599ರಲ್ಲಿ ಬಿಹಾರದ ವೈಶಾಲಿಯ ಕುಂದಲಪುರದಲ್ಲಿ ಜನಿಸಿದರು. ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ರಾಜಪುತ್ರರಾಗಿ ಸುಖವಾಗಿ ಬಾಳಿದ ಮಹಾವೀರರು ತಮ್ಮ 30ನೇ ವರ್ಷದಲ್ಲಿ ಸಂಸಾರ ತ್ಯಾಗ ಮಾಡಿ ಕಾಡಿಗೆ ನಡೆದರು. 12 ವರ್ಷಗಳ ಕಠಿಣ ತಪಸ್ಸು ಮಾಡಿ ಜ್ಞಾನೋದಯ ಪಡೆದು ತೀರ್ಥಂಕರರಾದರು. ಮುಂದೆ 30 ವರ್ಷಗಳ ಕಾಲ ಉತ್ತರ ಭಾರತದಲ್ಲಿ ಸಂಚರಿಸಿ ಧರ್ಮ ಪ್ರಭಾವನೆ ಮಾಡಿ ತಮ್ಮ 72ನೇ ವಯಸ್ಸಿನಲ್ಲಿ ಮೋಕ್ಷ ಸಂಪಾದಿಸಿದರು. ಜೈನ ಧರ್ಮ ಒಂದು ನಿರೀಶ್ವರವಾದದ ಧರ್ಮ. ಅದರ ಪ್ರಕಾರ ದೇವರೆಂಬ ಪ್ರತ್ಯೇಕ ತತ್ವ ಇರುವುದಿಲ್ಲ. ಅದು ಬ್ರಹ್ಮಸತ್ಯ ಜಗನ್ಮಿಥ್ಯ ಎಂಬುದನ್ನು ನಂಬುವುದಿಲ್ಲ. ಅದು ಬ್ರಹ್ಮವೂ ಸತ್ಯ, ಜಗತ್ತೂ ಸತ್ಯ ಎಂದು ಪ್ರತಿಪಾದಿಸುತ್ತದೆ. ಸೃಷ್ಟಿಯಲ್ಲಿ ಚೈತನ್ಯ ಅಥವಾ ಜೀವವಿರುವ ಎಲ್ಲ ಜೀವಿಗಳೂ ಆತ್ಮಗಳೇ. ಅವು ದೇಹಧಾರಿಯಾಗುವ ಮೊದಲು ಸಾವು, ಕೇಡು, ರೂಪುಗಳಿಲ್ಲದ ಸಹಜ ಚೈತನ್ಯ ಸ್ವರೂಪದ ಆತ್ಮಗಳಾಗಿದ್ದವು. ಆದರೆ ಕರ್ಮಫಲದಿಂದಾಗಿ ಜಡದೇಹದ ಸಂಪರ್ಕ ಪಡೆದು ಜೀವಿಗಳಾಗಿ ಪ್ರಕೃತಿಯಲ್ಲಿ ಭವದಿಂದ ಭವಕ್ಕೆ ತಿರುಗುತ್ತವೆ. ಆ ಜೀವಿಗಳು ತಮಗೆ ಅಂಟಿದ ಜಡತೆಯನ್ನು ಬಿಡಿಸಿಕೊಳ್ಳಲು ನಿರ್ದೇಶನ ನೀಡುವುದೇ ಧರ್ಮ. ಆ ನಿರ್ದೇಶನದಂತೆ ನಡೆದು ಆತ್ಮಗಳು ಜಡಬಂಧವನ್ನು ಕಳಚಿಕೊಳ್ಳುವುದೇ ಮೋಕ್ಷ. ಜೈನ ಧರ್ಮದ ವಿಚಾರಗಳಲ್ಲಿ ಸಪ್ತತತ್ವಗಳು ಮತ್ತು ಷಡ್ದ್ರವ್ಯಗಳು ಮುಖ್ಯ ಅಂಶಗಳು. ಈ ಸೃಷ್ಟಿ 6 ದ್ರವ್ಯಗಳಿಂದ ಕೂಡಿದೆ ಎಂದು ಪ್ರತಿಪಾದಿಸುವ ಧರ್ಮವು ಎಲ್ಲ ಆತ್ಮಗಳನ್ನು ಜೀವಿಗಳೆಂದು, ಚೈತನ್ಯವಿಲ್ಲದ ಕಲ್ಲು, ಮಣ್ಣು, ನೀರು, ಗಾಳಿ ಮುಂತಾದ ಸಂಗತಿಗಳನ್ನು ಪುದ್ಗಲವೆಂದು ಹೇಳುತ್ತದೆ. ಇನ್ನು ಜೀವಕ್ಕೆ ಕ್ರಿಯಾಶೀಲತೆಯನ್ನು ಉಂಟು ಮಾಡುವ ತತ್ವ ಧರ್ಮ, ಕ್ರಿಯೆಯನ್ನು ಸ್ಥಗಿತಗೊಳಿಸುವ ತತ್ವ ಅಧರ್ಮ, ಕ್ರಿಯೆಗೆ ಸ್ಥಾನ ನೀಡುವ ತತ್ವ ಆಕಾಶ, ಈ ಕ್ರಿಯೆಗೆ ನೀಡುವ ಸಮಯ ಕಾಲ. ಹೀಗೆ ಜೀವ, ಪುದ್ಗಲ, ಧರ್ಮ, ಅಧರ್ಮ, ಆಕಾಶ, ಕಾಲ ಇವು ಷಡ್ದ್ರವ್ಯಗಳು. ಇನ್ನು ಸಿದ್ಧಶಿಲೆಯಲ್ಲಿ ಚೈತನ್ಯ ರೂಪಿಯಾದ ಆತ್ಮ ಯಾವುದೇ ಕರ್ಮಫಲದ ಕಾರಣದಿಂದಾಗಿ ಸೃಷ್ಟಿಯಲ್ಲಿ ಒಂದು ಜೀವಿಯಾಗಿ ಹುಟ್ಟುವ ಕಾಲದಿಂದ ಅದು ಧರ್ಮವನ್ನು ಅರಿತು ಮತ್ತೆ ಸಂಸ್ಕಾರವನ್ನು ಬೆಳೆಸಿಕೊಂಡು ತನ್ನ ಮುನ್ನಿನ ನೆಲೆ ಮೋಕ್ಷ ಕಾಣುವ ಹಂತಗಳನ್ನು ಸಪ್ತತತ್ವಗಳಲ್ಲಿ ನಿರ್ದೇಶಿಸಲಾಗಿದೆ. ಜೀವ, ಅಜೀವ, ಆಶ್ರವ, ಬಂಧ, ಸಂವರ, ನಿರ್ಜರ, ಮೋಕ್ಷ ಎಂಬುವೇ ಆ ಸಪ್ತತತ್ವಗಳು.
ಇನ್ನು ಜೈನ ಧರ್ಮದ ಆಚಾರಗಳಲ್ಲಿ ಮುಖ್ಯವಾದ ತತ್ವಗಳು ಎಂದರೆ ಸಮ್ಯಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ ಎಂಬ ರತ್ನತ್ರಯಗಳು, ಸತ್ಯ, ಅಹಿಂಸೆ, ಅಚೌರ್ಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ ಎಂಬ ಪಂಚವ್ರತಗಳು. ಆತ್ಮಕ್ಕೆ ಒಳ್ಳೆಯದನ್ನು ತಿಳಿಸುವುದು, ಒಳ್ಳೆಯದನ್ನೇ ಮಾಡುವುದು ಎಂಬುದನ್ನು ಮಾತ್ರ ಅರಿಯುವುದು ಸಮ್ಯಜ್ಞಾನ. ಒಳ್ಳೆಯದನ್ನು ಮಾತ್ರ ನೋಡುವುದು ಸಮ್ಯಕ್ ದರ್ಶನ. ಧರ್ಮ ಹೇಳುವ ಒಳ್ಳೆಯ ನಡತೆಗಳನ್ನು ಅಳವಡಿಸಿಕೊಂಡು ಬಾಳುವುದು ಸಮ್ಯಕ್ ಚಾರಿತ್ರ್ಯ. ಇನ್ನು ಎಂಥ ಕಠಿಣ ಪ್ರಸಂಗಗಳಲ್ಲಿಯೂ ಸುಳ್ಳನ್ನು ಹೇಳದೇ ಇರುವುದು ಸತ್ಯವ್ರತ. ಪ್ರಕೃತಿಯ ಎಲ್ಲ ಜೀವಿಗಳಿಗೆ ಅವುಗಳದೇ ಆದ ಅಸ್ತಿತ್ವವಿದೆ, ಬಾಳುವ ಹಕ್ಕಿದೆ ಎಂದು ಅರಿತು ಯಾವ ಜೀವಿಗೂ ಮಾನಸಿಕವಾಗಿ ದೈಹಿಕವಾಗಿ ತೊಂದರೆ ಕೊಡದೇ ಇರುವುದು ಅಹಿಂಸೆ. ತನ್ನದಲ್ಲದ ವಸ್ತುವನ್ನು ಯಾರೂ ಕೊಡದೆ ತೆಗೆದುಕೊಳ್ಳದಿರುವುದು ಅಚೌರ್ಯ. ತನ್ನ ಸಂಗಾತಿಯನ್ನು ಹೊರತುಪಡಿಸಿ ಅನ್ಯ ಹೆಂಗಸು ಅಥವಾ ಗಂಡಸನ್ನ ಮೋಹದೃಷ್ಟಿಯಿಂದ ನೋಡದೇ ಇರುವುದು ಬ್ರಹ್ಮಚರ್ಯ. ಇಂದಿಗೆ ಬೇಕು, ನಾಳೆಗೆ ಬೇಕು, ಮಕ್ಕಳು ಮೊಮ್ಮಕ್ಕಳಿಗೆ ಬೇಕು ಎಂದು ವಸ್ತು, ಒಡವೆ, ಬಟ್ಟೆ, ಬರೆ, ಆಸ್ತಿ ಸಂಪಾದಿಸದೆ ಅಂದಂದಿಗೆ ಎಷ್ಟು ಬೇಕೋ ಅಷ್ಟರಲ್ಲಿಯೇ ತೃಪ್ತಿಯಿಂದಿರುವುದು ಅಪರಿಗ್ರಹ. ಹೀಗೆ ಬದುಕು ಬದುಕಲು ಬಿಡು, ಪರಸ್ಪರೋಪಗ್ರಹೋ ಜೀವಾನಾಂ ಎಂಬ ವಾಕ್ಯಗಳು ಜೈನ ಧರ್ಮದ ಧ್ಯೇಯ ವಾಕ್ಯಗಳು. ಹೆಚ್ಚಿನದನ್ನು ಸಂಗ್ರಹಿಸಕೂಡದು ಎಂಬ ಅಪರಿಗ್ರಹ ತತ್ವದಿಂದ ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು ಎಂಬುದು ಸಾಧ್ಯವಾಗುತ್ತದೆ. ಎಲ್ಲರಿಗೂ ಮತ್ತೊಮ್ಮೆ ಮಹಾವೀರ ಜಯಂತಿಯ ಶುಭಾಶಯಗಳು.